ಅಂತೂ ಇಂತೂ ಶಾರದಾ ತನ್ನ ಅಣ್ಣನ ಮಗಳು ಸ್ಪಂದನ ಕರ್ಕೊಂಡು ತನ್ನ ಮನೆಗ್ ಬಂದೇ ಬಿಡ್ತಾಳೆ. ಸ್ಪಂದನ, ಹೋಗಮ್ಮ, ರೂಮಲ್ಲಿ ರೆಸ್ಟ್ ತಗೋ ಹೋಗು, ನಾನ್ ನಿನಗೆ ತಿನ್ನಕ್ಕೇನಾದ್ರೂ ಮಾಡ್ಕೊಂಡ್ ಬರ್ತೀನಿ. ಸರಿ ಅತ್ತೆ. ಹೇಗೋ ಸ್ಪಂದನನ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾಯ್ತು. ಇನ್ಮುಂದೆ ಅವಳು ಅವ್ರ ಅಪ್ಪ ಅಮ್ಮನ್ ಮಾತು ಕೇಳಲೇಬಾರ್ದು, ನನ್ನ ಮಾತೆ ಕೇಳ್ಬೇಕು, ಆ ರೀತಿ ಮಾಡ್ಬೇಕು.
ಓಹೋ, ಅಂತೂ ಇಂತೂ ನಿನ್ ತವ್ರ ಮನೆಯಿಂದ ಇಲ್ಲಿಗೆ ಬಂದ್ಯಾ?
ಬಂದೆ. ಜೊತೆಲಿ ಸ್ಪಂದನಾನು ಕರ್ಕೊಂಡ್ ಬಂದಿದ್ದೀನಿ.
ಯಾರನ್ ಕೇಳ್ ಕರ್ಕೊಂಡ್ ಬಂದೆ?
ಅಯ್ಯೋ, ಇದೊಳ್ಳೆ ಚೆನ್ನಾಯ್ತಲ್ಲ, ನನ್ ತವ್ರ ಮನೆಯವ್ರನ್ನ ಕರ್ಕೊಂಡ್ ಬರಕ್ಕೆ ಯಾರನ್ನೇನ್ ಕೇಳ್ಬೇಕು, ಇದ್ ನನ್ ಮನೆ ಅಲ್ವಾ?
ಮೊನ್ನೆ ನಾನು ಇದ್ ನಿನ್ ಮನೆ ಅಲ್ವಾ, ಇಲ್ಲೇ ಇರು, ನನ್ ಕಷ್ಟ ಸುಖ ಎಲ್ಲಾದ್ರಲ್ಲೂ ನೀನ್ ಭಾಗಿಯಾಗ್ಬೇಕು ಅಂತ ಹೇಳಿದ್ದಕ್ಕೆ ಇದ್ ನನ್ ಮನೇನೂ ಅಲ್ಲ, ನೀವ್ ನನ್ನೋರು ಅಲ್ಲ ಅಂತ ಹೇಳಿ ತವ್ರ ಮನೆಗ್ ಹೋದೆ ಜಗಳಾಡ್ಕೊಂಡು.
ಏನೋ ಕೋಪದಲ್ಲಿ ಒಂದ್ ಮಾತು ಹೇಳದ್ನಪ್ಪ, ಅದಕ್ಕೆ ಹೀಗೆಲ್ಲ ಆಡೋದಾ ನೀವು?
ಅದೇ ನಾನೇನಾದ್ರೂ ಕೋಪದಲ್ಲಿ ಒಂದ್ ಮಾತಂದೆ ಅಂತ ಇಟ್ಕೋ, ಊರವ್ರನ್ನೆಲ್ಲ ಕರೆದು ಅವ್ರ ಮುಂದೆ ಪಂಚಾಯತಿ ಮಾಡ್ತೀಯಾ?
ನೋಡಿ, ಸುಮ್ನೆ ಇಲ್ಲಿಂದ ಹೊರಟೋಗಿ. ಇನ್ ಒಂದ್ ಮಾತಾಡಿದ್ರು ನಾನ್ ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸ್ಪಂದನ, ಯಾಕಮ್ಮ ರೆಸ್ಟ್ ಮಾಡ್ಲಿಲ್ವಾ? ಅತ್ತೆ, ಮಾವ ಯಾಕೆ ನಿಮ್ಮ ಹತ್ರ ಜಗಳ ಆಡ್ತಿದ್ರು? ಅಲ್ಲ, ನೀವ್ ಯಾಕೆ ಅವ್ರಿಗೆ ಹೊಡೆದ್ರಿ? ಯಾಕೆ ನಾನ್ ಬಂದಿರೋದ್ರಿಂದ ಏನಾದ್ರೂ? ಅಯ್ಯೋ, ನನ್ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳಿ? ನೀನು ಇವ್ರು ಆಡೋದನ್ನ ಕಣ್ಣಾರೆ ನೋಡಿದ್ಯಲ್ಲ, ಪ್ರತಿಯೊಂದ್ ವಿಷಯಕ್ಕೂ ಬೈತಾರೆ, ಹೊಡಿತಾರೆ. ನನಗೂ ಇಷ್ಟು ವರ್ಷ ಹೊಡಿಸ್ಕೊಂಡ್ ಹೊಡಿಸ್ಕೊಂಡ್ ಸಾಕಾಯ್ತು, ಎಷ್ಟು ಅಂತ ಸಹಿಸ್ಕೊಳ್ಳೋದು? ಅದಕ್ಕೆ ಅವ್ರು ಹೊಡಿಯಕ್ ಮುಂಚೆ ನಾನೇ ಅವ್ರಿಗೆ ಹೊಡೆದ್ಬಿಡ್ತೀನಿ. ಅಲ್ಲ ಅತ್ತೆ, ನೀವು ಇಲ್ಲಿ ಇಷ್ಟೊಂದು ಕಷ್ಟ ಪಡ್ತಿದ್ದೀರಾ, ಮತ್ ನಮ್ಮನೆಗ್ ಬಂದಾಗ ನೀವು ಅಪ್ಪ ಅಮ್ಮನ ಹತ್ರ ಏನು ಹೇಳೋದೇ ಇಲ್ಲ. ನಿಜ ಹೇಳ್ಬೇಕಂದ್ರೆ ಶಾರದನ್ನ ಅವಳ ಗಂಡ ತುಂಬಾನೇ ಪ್ರೀತಿ ಮಾಡ್ತಿರ್ತಾನೆ, ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಿರ್ತಾನೆ. ಆದ್ರೆ ಅವಳು ಆಡೋ ಕೆಟ್ಟ ಬುದ್ಧಿಯಿಂದ ಅವಳ ಗಂಡನ್ಗೆ ಶಾರದನ್ ಮೇಲೆ ತುಂಬಾನೇ ಕೋಪ ಬರ್ತಿರತ್ತೆ. ಆ ಕೋಪ ಹೊಡೆಯೋವರೆಗೂ ಹೋಗ್ತಿರತ್ತೆ. ಯಾರ ಹತ್ರ ಏನ್ ಹೇಳ್ಕೊಂಡ್ ಪ್ರಯೋಜನ ಹೇಳು? ಕೊಟ್ಟ ಹೆಣ್ಣು ಕುಲುಕ್ ಹೊರಗೆ ಅಂತ ನಾನ್ ಈ ಕಡೆಗ್ ಬಂದಾಯ್ತು. ಅಣ್ಣ ಅದ್ಕೆ ಹತ್ರ ನನ್ ಕಷ್ಟ ಹೇಳ್ಕೊಂಡ್ರೆ ಇವಾಗೇನ್ ಎಲ್ಲ ಸರಿ ಹೋಗ್ಬಿಡತ್ತಾ? ಇಲ್ಲ ತಾನೆ? ಮಾಡು ಮಾಡು, ನನ್ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ ಅಲ್ವಾ? ನಿಮ್ಮಪ್ಪ ಅಮ್ಮ ನಿನ್ ದೃಷ್ಟಿಲಿ ತುಂಬಾನೇ ಕೆಟ್ಟವರಾಗ್ಬೇಕು, ಆ ರೀತಿ ಮಾಡ್ತೀನಿ ನೋಡ್ತಾ ಇರು. ಸ್ಪಂದನ, ಇದೆಲ್ಲ ನಿನಗೆ ಹೊಸ್ತು. ಅದಕ್ಕೆ ಕಣಮ್ಮ ಮದ್ವೆ ಮಾಡ್ಬೇಕಾದ್ರೆ ನೋಡಿ ಮಾಡಿ ಮಾಡ್ಬೇಕು ಅಂತ ಹೇಳೋದು. ನಿಮ್ಮಪ್ಪ ಅಮ್ಮ ನಿನ್ ಮದ್ವೆಗೂ ತುಂಬಾನೇ ಆತರ ಪಟ್ಟಿದ್ದಕ್ಕೆ ಈ ರೀತಿ ಆಗಿದ್ದು.
ಇರ್ಬೋದೇನೋ. ಇರ್ಬೋದೇನೋ ಅಲ್ಲ, ಇರೋದೇ ಹೇಳ್ತಾ ಇರೋದು ಸ್ಪಂದನ. ನಾನು ಆ ಮನೇಲಿ ರಾಣಿ ತರ ಇದ್ದೆ. ನೀನ್ ಹುಟ್ಟಿದ್ಮೇಲೆ ಎಲ್ರೂ ನಿನ್ನೆ ಪ್ರೀತಿಸೋಕ್ ಶುರು ಮಾಡಿದ್ರು. ಅಣ್ಣ ಅದಕ್ಕೆ ಅಯ್ಯೋ ಶಾರದನ್ನ ಮೊದ್ಲು ಮದ್ವೆ ಮಾಡಿ ಕಳಿಸ್ಬೇಕು ಅಂತ ಯಾವನ್ಗೋ ಕಟ್ಟಿ ಕಳಿಸಿದ್ರು. ಈಗ ನಾನಿಲ್ಲಿ ಅನುಭವಿಸ್ತಾ ಇದ್ದೀನಿ. ನಿನ್ನೆ ಅಣ್ಣ ಅದಕ್ಕೆ ಹತ್ರನೂ ನಾನು ಇದನ್ನೇ ಹೇಳ್ ಬಂದೆ, ನಾನ್ ಅನುಭವಿಸ್ತಾ ಇರೋದ್ ಸಾಕು, ಸ್ಪಂದನಾನು ನಾಳೆ ನನ್ ಹಾಗಾಗೋದ್ ಬೇಡ, ಸ್ವಲ್ಪ ನೋಡಿ ಮಾಡಿ ನಿಧಾನಕ್ಕೆ ಮದ್ವೆ ಮಾಡೋಣ, ಸುಮ್ನೆ ಇರಿ ಅಂತ. ಏನು ಇಲ್ಲೊಬ್ಬ ಹುಡ್ಗ ತುಂಬಾ ಒಳ್ಳೆಯವನು, ಅದಕ್ಕೆ ನಿನ್ನ ಇಲ್ಲಿ ಕರ್ಕೊಂಡ್ ಬಂದೆ. ಸರಿ ಅಮ್ಮ, ನೀನ್ ಹೋಗಿ ರೆಸ್ಟ್ ತಗೋ, ಇದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಪಾಪ ಅತ್ತೆ, ಅವ್ರನ್ನ ನೋಡಿದ್ರೆ ಬೇಜಾರಾಗುತ್ತೆ. ಸ್ವಲ್ಪ ದಿನನಾದ್ರೂ ಅವ್ರನ್ನ ನಾನು ಖುಷಿಯಾಗಿರಿಸ್ಬೇಕು, ನಾನಾದ್ರೂ ಅವ್ರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿರ್ಬೇಕು. ಹೀಗೆ 2-3 ದಿನಗಳು ಕಳೆಯುತ್ತೆ. ಶಾರದಾ, ನಿಮ್ಮ ಮಾವ ಹಾಗೆ ಹೀಗೆ, ನಿಮ್ಮ ಅಪ್ಪ ಅಮ್ಮ ಆತ್ರದಲ್ಲಿ ಮದ್ವೆ ಮಾಡ್ಬಿಟ್ರು ನೋಡು, ಇವಾಗ ನಾನ್ ಅನ್ಭವಿಸ್ತಾ ಇದ್ದೀನಿ ಅಂತ ಇಲ್ದೇ ಇರೋ ವಿಚಾರಗಳನ್ನೆಲ್ಲ ಸ್ಪಂದನ ತಲೆಯಲ್ಲಿ ತುಂಬ್ತಾ ಹೋಗ್ತಾಳೆ. ಸ್ಪಂದನ ತನ್ನ ಅತ್ತೆ ಹೇಳಿದ್ದನ್ನೆಲ್ಲ ನಿಜ ಅನ್ಕೊಂಡು ಅದನ್ನೇ ನಂಬ್ತಾ ಹೋಗ್ತಾಳೆ. ಸ್ಪಂದನ, ಒಬ್ಳೆ ಕುತ್ಕೊಂಡ್ ಬೋರ್ ಆಗಲ್ವಾ? ಟಿವಿ ನೋಡ್ತಾ ಇರೋ, ನಾನೊಂದ್ ಸ್ವಲ್ಪ ಹೊರಗಡೆ ಹೋಗ್ ಬರ್ತೀನಿ. ಅತ್ತೆ, ನಂಗೂ ಮನೇಲಿ ಒಬ್ಳೆ ಇದ್ದು ಇದ್ದು ಬೋರು, ನಾನು ನಿಮ್ ಜೊತೆ ಹೊರಗಡೆ ಬರ್ಲಾ? ಬೇಡಮ್ಮ, ಹೊರಗಡೆ ಎಷ್ಟು ಬಿಸ್ಲಿದೆ, ನಮ್ಮ ಅಣ್ಣ ಅದಕ್ಕೆ ನಿನ್ನ ಎಲ್ಲೂ ಕಳಿಸಲ್ಲ, ಹೂವಿನ ಹಾಗೆ ನೋಡ್ಕೊಳ್ತಿದ್ದಾರೆ. ನಾನಿಲ್ಲಿ ಬಿಸ್ಲಲ್ಲೆಲ್ಲ ಸುತ್ತಾಡ್ಸಿ ಆಮೇಲೆ ನೀನ್ ಸುಸ್ತಾದ್ರೆ ಅಷ್ಟೇ ನಮ್ಮಣ್ಣ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ನನ್ ಮಗಳನ್ ಕರ್ಕೊಂಡು ಹೋಗಿ ಈ ರೀತಿ ಮಾಡಿದ್ಯಲ್ಲ ಅಂತ ಬೈತಾನೆ. ಸಾಯಂಕಾಲದ ಹೊತ್ತು ಎಲ್ಲಾದ್ರೂ ಹೋಗೋಣ, ಸರಿನಾ? <laughs> ಸರಿ ಅತ್ತೆ, ಸರಿ, ಬೇಗ ಬಂದ್ಬಿಡ್ತೀನಿ. ಪ್ರಕಾಶ್, ಪ್ರಕಾಶ್,
ಓಹೋ, ಏನಂಟಿ, ಎಲ್ ಹೋಗಿದ್ರಿ?
ನಾನು ಊರ್ಗ್ ಹೋಗಿದ್ದೆ. ಮಂಜ, ಪ್ರಕಾಶ ಎಲ್ಲಿ?
ಪ್ರಕಾಶನ? ಅವಂದು ಮದ್ವೆ, ಅದಕ್ಕೆ ಊರಿಗೆ ಹೋಗಿದ್ದಾನೆ.
ಇದೇನಪ್ಪ ಇದು, ನಾನು ಅಲ್ಲಿಂದ ಸ್ಪಂದನ ಒಪ್ಸಿ ಇಲ್ಲಿವರೆಗೂ ಕರ್ಕೊಂಡ್ ಬಂದ್ರೆ ಇವನಿಗ್ ನೋಡಿದ್ರೆ ಮದ್ವೆ ಫಿಕ್ಸ್ ಆಗೋಯ್ತಾ?
ಆಂಟಿ, ಅವನು ನಿಮ್ಗೆ ಇನ್ವಿಟೇಷನ್ ಕೊಡಕ್ಕೆ ಅಂತ 2-3 ದಿನ ಮನೆ ಹತ್ರ ಬಂದಿದ್ದ. ನೀವ್ ಊರಲ್ಲಿ ಇರ್ಲಿಲ್ವಂತಲ್ಲ, ಸಿಕ್ಕಿದ್ರೆ ಹೇಳ್ಬಿಡು ಅಂದ.
ಹೌದಾ?
ಹಾ, ಶಾರದಾ ಆಂಟಿಗೆ ಹೇಳ್ಬಿಡು, ಖಂಡಿತ ಅವರು ನನ್ ಮದ್ವೆಗ್ ಬರ್ಲೇಬೇಕು. ಪಾಪ ನನ್ಗೆ ಅಡಿಗೆ ತಿಂಡಿ ಎಲ್ಲ ಮಾಡ್ಕೊಟ್ಟು ತುಂಬಾ ಸಹಾಯ ಮಾಡಿದ್ದಾರೆ ಅಂತ ಹೇಳ್ದ.
ಎಲ್ಲಿ ಅವನ್ ಮದ್ವೆ? ಯಾವಾಗ?
ನಾಳಿದ್ದೆ ಮದ್ವೆ ಆಂಟಿ, ನೀವು ನಾಳೆನೆ ಹೋಗಿ. ಪಾಪ ಅವನು ನಿಮ್ಮನ್ನ ತುಂಬಾ ನೆನ್ಪ್ ಮಾಡ್ಕೊಳ್ತಿದ್ದ.
ಹೌದಾ, ನೀನ್ ಹೋಗಲ್ವಾ ಮದ್ವೆಗೆ?
ನಾನ್ ಹೋಗ್ದೆ ಇರ್ತೀನ? ಅವನು ಇವತ್ ಸಾಯಂಕಾಲ ಒಂದ್ ಬಸ್ ಕಳಿಸ್ತಾನಂತೆ. ಅವನ್ ಫ್ರೆಂಡ್ಸ್ ಎಲ್ಲ ಇಲ್ಲಿಂದಾನೇ ಹೊರಡ್ತಾರೆ, ನಾನು ಅವ್ರ ಜೊತೆ ಹೋಗ್ತೀನಿ.
ಹೌದಾ, ನಾನು ನಿಮ್ ಜೊತೆನೆ ಬರ್ತೀನಿ ಹಾಗಾದ್ರೆ.
ಸರಿ ಆಂಟಿ, ಹಾಗೆ ಮಾಡಿ.
ಪ್ರಕಾಶನೇ ಅಷ್ಟ್ ಕೆಟ್ಟವನು ಅಂದ್ರೆ ಇನ್ನು ಅವನ್ ಫ್ರೆಂಡ್ಸ್, ಅದೇನೋ ಹೇಳ್ತಾರಲ್ಲ ಸಹವಾಸ ದೋಷ ಅಂತ, ಅವನ್ ಫ್ರೆಂಡ್ಸ್ ಎಲ್ಲ ಅವನ್ ಬುದ್ಧಿನೇ ಕಲ್ತ್ಕೊಂಡಿರ್ತಾರೆ. ಸ್ಪಂದನಾನು ಹೇಗೋ ಮದ್ವೆ ಕರ್ಕೊಂಡು ಹೋದ್ರೆ ಅವಳಿಗೆ ಯಾವ್ದಾದ್ರೂ ಹುಡುಗಿರು ಇಷ್ಟ ಆದ್ರೂ ಆಗ್ಬೋದು, ಯಾಕಂದ್ರೆ ಆ ವಯಸ್ಸೇ ಹಾಗೆ. ಹಾಗೆ ಮಾಡ್ತೀನಿ. ಒಟ್ನಲ್ಲಿ ನಮ್ಮಣ್ಣ ಅದಕ್ಕೆ ನೆಮ್ಮದಿಯಾಗಿರ್ಬಾರ್ದು, ಅದೇ ನನಗ್ ಬೇಕಾಗಿರೋದು. ಸ್ಪಂದನ, ಸ್ಪಂದನ, ನಾನ್ ನಿನ್ಗೆ ಹೇಳ್ತಾ ಇದ್ನಲ್ಲ, ನಮ್ಮ ಮನೆ ಹತ್ರ ಒಬ್ಬ ಹುಡ್ಗ ಇದ್ದಾನೆ, ಅವನು ತುಂಬಾ ಚೆನ್ನಾಗಿದ್ದಾನೆ, ಒಳ್ಳೆ ಹುಡ್ಗ, ನಾನು ಅವನ್ಗೆ ಅಡಿಗೆ ತಿಂಡಿ ಎಲ್ಲ ಮಾಡ್ಕೊಡ್ತಿದ್ದೆ ಅಂತ. ಹಾ, ಅವನ್ಗೆ ಮದ್ವೆ ಫಿಕ್ಸ್ ಆಗಿದೆಯಂತೆ, ನಾಳಿದ್ದೆ ಅಂತೆ ಮದ್ವೆ, ಬಸ್ ಮಾಡಿದಾರಂತೆ. ಅದಕ್ಕೆ ಇಲ್ಲಿ ಅಕ್ಕಪಕ್ಕದವ್ರೆಲ್ಲರ ಹತ್ರನೂ ಶಾರದಾ ಆಂಟಿಗೆ ಹೇಳ್ಬಿಡಿ ಅಂತ ಹೇಳಿದ್ನಂತೆ. ಹೇಗೂ ನೀನು ಬಂದಿದ್ಯಲ್ಲ, ನಡಿ ನಾವಿಬ್ರು ಅವ್ನ್ ಮದ್ವೆಗೆ ಹೋಗ್ ಬರೋಣ. ಅತ್ತೆ, ಆ ಹುಡ್ಗ ತುಂಬಾ ಒಳ್ಳೆಯವನು, ಆ ಹುಡುಗನ್ನ ಒಪ್ಸಿ ಹೇಗಾದ್ರೂ ಮಾತಾಡ್ತೀನಿ ಅಂತ ಹೇಳಿ ಪಾಪ ಒಳ್ಳೆ ಮನ್ಸಿಂದ ಇಲ್ಲಿ ಕರ್ಕೊಂಡ್ ಬಂದ್ರು. ನನ್ನ ಅದೃಷ್ಟ ಸರಿಯಾಗಿರ್ಬೇಕಲ್ಲ. ಯಾಕಮ್ಮ? ಏನಿಲ್ಲ ಅತ್ತೆ. ಅತ್ತೆ, ನಾನ್ ನಿಮ್ ಜೊತೆ ಬರ್ಬೇಕಾ? ಅವ್ರೇನಾದ್ರೂ ಅನ್ಕೊಂಡ್ರೆ? ಯಾರು ಏನಮ್ಮ ಅನ್ಕೊಳ್ತಾರೆ? ಆ ಹುಡ್ಗ ನನಗ್ ತುಂಬಾ ಚೆನ್ನಾಗಿ ಗೊತ್ತು, ತುಂಬಾ ಬೇಕಾದವನು, ಯಾರು ಏನು ಅನ್ಕೊಳಲ್ಲ. ನಡಿ ನಡಿ, ಬೇಗ ಬೇಗ ರೆಡಿಯಾಗು. ಯಾಕೋ ನನ್ ಅದೃಷ್ಟನೇ ಸರಿ ಇಲ್ಲ, ಸಂದೀಪ್ ನನಗ್ ಸಿಗ್ತಾನೆ ಇಲ್ಲ. ಎಲ್ಲ ಮರ್ತು ಅಪ್ಪ ಅಮ್ಮಂಗೋಸ್ಕರ ಹೇಗೋ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡಿರೋಣ ಅಂದ್ರೆ ಮದ್ವೆ ಫಿಕ್ಸ್ ಆಗಿದ್ದು ಮುರಿದೋಯ್ತು. ಈಗ ಅತ್ತೆ ಇಲ್ಲೊಬ್ಬ ಒಳ್ಳೆ ಹುಡ್ಗ ಇದ್ದಾನೆ ಅಂತ ಕರ್ಕೊಂಡ್ ಬಂದ್ರು. ಆ ದೇವ್ರಿಗೆ ಆ ಒಳ್ಳೆ ಹುಡ್ಗ ನನಗ್ ಸಿಗೋದು ಇಷ್ಟ ಇರ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ಈ ರೀತಿ ಮಾಡಿದ್ನೇನೋ. ಇನ್ನೇನ್ ಮಾಡಕ್ಕಾಗತ್ತೆ? ಆ ಹುಡ್ಗನ್ ಕೈ ಹಿಡಿಯೋ ಅದೃಷ್ಟ ಅಂತೂ ನನ್ಗಿಲ್ಲ. ಅಟ್ಲೀಸ್ಟ್ ಅವ್ನ್ ಮದ್ವೆಗ್ ಹೋಗೋ ಅವಕಾಶ ಅಂತೂ ಇದೆಯಲ್ಲ, ಅತ್ತೆ ಜೊತೆ ಹೋಗ್ ಬರ್ತೀನಿ. ರೀ, ಸ್ಪಂದನ ಇಲ್ದೇ ಇರೋ ಮನೆ ತುಂಬಾ ಬಿಕೋ ಅನ್ಸ್ತಿದೆ ಅಲ್ವಾ?
ಹೌದು ಸುಶೀಲಾ, ನಾವ್ ಅವಳನ್ನ ಶಾರದನ್ ಜೊತೆ ಕಳಿಸ್ಬಾರ್ದಾಗಿತ್ತು.
ರೀ, ಯಾವತ್ತಿದ್ರು ಸ್ಪಂದನ ಇಲ್ಲಿಂದ ಗಂಡನ ಮನೆಗೆ ಹೋಗ್ಲೇಬೇಕು. ನಾವ್ ಅವಳನ್ನ ಬಿಟ್ಟಿರೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳೇಬೇಕು. ಈ ರೀತಿ ನೆಂಟ್ರ ಮನೆಗೆ ಅಲ್ಲಿ ಇಲ್ಲಿ ಕಳಿಸ್ತಿದ್ರೆ ನಮಗೂ ಅಭ್ಯಾಸ ಆಗುತ್ತೆ, ಅವಳಿಗೂ ಅಭ್ಯಾಸ ಆಗುತ್ತೆ.
ಅದು ಸರಿನೇ, ಇನ್ನೇನ್ ಮಾಡಕ್ಕಾಗುತ್ತೆ?
ರೀ, ಶಾರದಾ ಬಂದಾಗ ಹೀಗೆ ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ಲು, ಅವಳ ಗಂಡ ಅವಳನ್ನ ಸ್ವಲ್ಪನೂ ಚೆನ್ನಾಗಿ ನೋಡ್ಕೊಳ್ಳೋದೇ ಇಲ್ವಂತೆ. ನೀವ್ ಆತ್ರ ಪಟ್ಟು ನನ್ನ ಅವ್ರಿಗೆ ಕಟ್ಟಿದ್ರಿ ಅನ್ನೋ ತರ ಮಾತಾಡಿದ್ಲಪ್ಪ.
ಹೌದಾ?
ಸ್ಪಂದನ ಹುಟ್ಟದ್ಮೇಲೆ ನೀವು ಅಣ್ಣ ನನ್ನ ಬಗ್ಗೆ ಕಾಳಜಿ ವಹಿಸೋದೆ ಬಿಟ್ಬಿಟ್ರಿ. ಹೇಗೋ ಒಟ್ನಲ್ಲಿ ಮದ್ವೆ ಮಾಡಿ ಕಳಿಸ್ಬೇಕು ಅಂತ ಕಳ್ಸಿದ್ರಿ. ಈಗ ನೋಡಿ ನನ್ ಜೀವನ ಹೇಗಾಯ್ತು, ಹಾಗೆ ಹೀಗೆ ಅಂತಿದ್ಲು. ನನಗೂ ಪಾಪ ಅನ್ನಿಸ್ತು.
ಅಲ್ಲ ಕಣೆ, ಅವ್ರಿಗೇನ್ ಕಮ್ಮಿ ಆಗಿದೆ? ಜಮೀನು, ಸ್ವಂತ ಮನೆ ಎಲ್ಲ ಇದೆ ಅಲ್ವಾ?
ನಾನು ಅದನ್ನೇ ಕೇಳ್ದೆ. ಅದಕ್ಕೆ ಅವಳು ಎಲ್ಲಿದೆ, ಎಲ್ಲ ನುಂಗಿ ನೀರ್ ಕುಡ್ಕೊಂಡ್ ಆಯ್ತು ಅಂತ ಏನೋ ಹೇಳಿದ್ಲಪ್ಪ. ಅವರಿಬ್ರು ಗಂಡ ಹೆಂಡತಿ ಚೆನ್ನಾಗಿಲ್ಲ ಅಂತ ನನಗನ್ಸತ್ತೆ.
ನೋಡು ಸುಶೀಲಾ, ಅಪ್ಪ ಅಮ್ಮ ಇಲ್ಲ ಅಂತ ನಾನು ಅವಳಿಗೆ ಯಾವುದೇ ರೀತಿಲೂ ಕೊರತೆ ಮಾಡಿಲ್ಲ. ನನ್ ಕೈಲಾದ ಮಟ್ಟಿಗೆ ಮದ್ವೆಗೆ ಏನೇನ್ ಕೊಡ್ಬೇಕು ಎಲ್ಲಾನು ಕೊಟ್ಟು ಮದ್ವೆ ಮಾಡ್ಕೊಟ್ಟಿದೀನಿ. ಮುಂದೆ ಜೀವನ ನಡ್ಸೋದನ್ನು ನಾವೇ ಹೇಳ್ಕೊಡಕ್ಕಾಗುತ್ತಾ? ಅವಳೇ ತಿಳ್ಕೊಬೇಕು. ನನಗ್ ಗೊತ್ತಿರೋ ಹಾಗೆ ಭಾವಂಗಿಂತ ಇವಳೇ ಸ್ವಲ್ಪ ಜೋರು. ಅವ್ರು ಇವಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು. ಏನಪ್ಪ ಇವಳು ಯಾಕೆ ಆ ರೀತಿ ಹೇಳಿದ್ಲು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ.
ಏನೋ ಅವಳು ಹೇಳಿದ್ದನ್ನ ನಾನು ನಿಮ್ಮ ಹತ್ರ ಹೇಳ್ದೆ ಅಷ್ಟೇ.
ಮದ್ವೆ ಆಯ್ತು, ಮಕ್ಳಂತೂ ಆಗ್ಲಿಲ್ಲ. ಅದವಳ ದುರಾದೃಷ್ಟ. ಅದಕ್ಕೆ ಸ್ಪಂದನನ್ನೇ ತನ್ ಮಗಳು ಅಂತ ತಿಳ್ಕೊಂಡು ಅಲ್ಲಿ ಕರ್ಕೊಂಡು ಹೋಗಿದ್ದಾಳೆ.
ಹೌದು ರೀ, ಸ್ಪಂದನ ಚೆನ್ನಾಗಿರ್ಬೇಕು, ಅವಳಿಗೆ ಒಳ್ಳೆ ಹುಡುಗ ಸಿಗ್ಬೇಕು, ಅವಳು ಹಳೇದನ್ನೆಲ್ಲ ನೆನ್ಸ್ಕೊಂಡ್ ಕೊರಗ್ಬಾರ್ದು ಅಂತ ಪಾಪ ನನ್ನ ಹತ್ರ ಎಷ್ಟೆಲ್ಲ ಹೇಳಿದ್ಲು ಗೊತ್ತಾ ಶಾರದಾ. ಸ್ಪಂದನ ಕಂಡ್ರೆ ಶಾರದಂಗೆ ತುಂಬಾ ಇಷ್ಟ.
ಹೇಗೋ ದೇವ್ರ ದಯೆಯಿಂದ ನಮ್ ಸ್ಪಂದನಂಗೆ ಒಂದ್ ಒಳ್ಳೆ ಹುಡುಗ ಸಿಕ್ಕಿದ್ರೆ ಸಾಕು ಅಷ್ಟೇ.
ಎಲ್ಲ ಒಳ್ಳೇದೇ ಆಗುತ್ತೆ. ನೀವಂತೂ ಯಾರಿಗೂ ಅನ್ಯಾಯ ಮಾಡ್ದವ್ರಲ್ಲ, ದೇವ್ರಿದ್ದಾನೆ.
ಸರಿ ನಡಿ, ಪಾಪ ಮಗ ಮಲ್ಕೊಂಡು ತುಂಬಾ ಹೊತ್ತಾಯ್ತು. ನಾವಿಬ್ರು ಇನ್ನು ಮಾತಾಡ್ತಾನೆ ಇದೀವಿ.
ಶಾರದಾ ಸ್ಪಂದನನ್ ಕರ್ಕೊಂಡು ಆ ಹುಡ್ಗನ್ ಮದ್ವೆಗೆ ಹೊರಟಿರ್ತಾಳೆ. ಮದ್ವೆ ಮನೇಲಿ ಏನಾಗುತ್ತೆ? ಇನ್ಯಾವ್ದಾದ್ರೂ ಹುಡ್ಗ ಶಾರದನ್ ಕಣ್ಗೆ ಬೀಳ್ತಾನ? ಶಾರದಾ ಆ ಹುಡ್ಗನ್ಗೆ ಸ್ಪಂದನನ್ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಏನಾದ್ರೂ ಅನ್ಕೋತಾಳ? ಶಾರದಾ ಅನ್ಕೊಂಡಿದ್ದು ನೆರವೇರುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.